ಸರ್, ಇಲ್ಲಿವರೆಗೂ ಅಂದ್ರೆ ಇವತ್ತು ನೀವು ಈ ಒಂದು ಟ್ರೋಫಿ ಗೆಲ್ಲೋದಕ್ಕೆ ಕಾರಣ ನಿಮ್ಗೆ ಶೋಗಳಲ್ಲಿ ಸ್ಕ್ರಿಪ್ಟ್ಗಳನ್ನ ಬರೆದವರು, ಬೇರೆ ಬೇರೆ ಸ್ಕಿಟ್ಗಳನ್ನ ಕೊಟ್ಟವರು, ಅವ್ರನ್ನೂ ಕೂಡ ವೇದಿಕೆ ಮೇಲೆ ಕರೆದು ಇದು ನಿನ್ಗೂ ಸಲ್ಬೇಕು ಅನ್ನುವಂಥ ದೊಡ್ಡತನ ಇದೆಯಲ್ಲ, ಸೊ ಆ ಕ್ಷಣದ ಬಗ್ಗೆ.
ಇಲ್ಲ, ಅದ್ರಲ್ಲಿ ದೊಡ್ಡತನ ಏನೂ ಇಲ್ಲ, ಸತ್ಯ ಅಷ್ಟೇ. ಅವರು ಸ್ಕ್ರಿಪ್ಟ್ ಹೆಂಗೆ ಬರೀತಾರೋ ಅದ್ರ ಮೇಲೆ ನಮ್ಮ ಕ್ಯಾರೆಕ್ಟರ್. ಅವ್ನ ಸ್ಕ್ರಿಪ್ಟೇ ಚೆನ್ನಾಗಿ ಬರ್ದಿಲ್ಲ ಅಂದರೆ ನಾವು ಏನು ಮಾಡಿದ್ರು ಅದು ಚೆನ್ನಾಗಾಗಲ್ಲ. ಆಮೇಲೆ ಒಂದು ಒಳ್ಳೆ ಸ್ಕ್ರಿಪ್ಟು, ಒಂದು ಒಳ್ಳೆ ಫ್ಯಾಂಟಸಿ ಸ್ಕ್ರಿಪ್ಟು ಅಥವಾ ದೊಡ್ಡ ದೊಡ್ಡ ರಾಜನ್ ಸ್ಕಿಟ್ಟು ಈ ಥರ ಎಲ್ಲ ಬರೆದಾಗ ಫಸ್ಟ್ ಅವನಿಗೆ ನಾನೇ ನೆನಪಾಗ್ತಾ ಇದ್ದೆ. ಸೊ ಅವ್ನ ನೆನಪಲ್ಲಿ ನಾನಿದ್ನಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಬ್ಬ ಸ್ಕ್ರಿಪ್ಟ್ ರೈಟ್ರ್ ತಲೆಯಲ್ಲಿ ಉಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಇಲ್ಲಿ ಸಮಾಜದಲ್ಲಿ ಇವಾಗ ಇಂಡಸ್ಟ್ರಿಲಿ ನಾವು ರೈಟ್ರುಗಳನ್ನು ಗುರುತಿಸೋದು ತುಂಬ ಕಷ್ಟ, ಗುರುತಿಸಲ್ಲ. ಆ್ಯಕ್ಚುಲಿ ರೈಟ್ರ್ ಇದ್ದೇನೆ, ಒಳ್ಳೆ ಡೈಲಾಗ್ ರೈಟ್ರು, ಒಳ್ಳೆ ಸ್ಕ್ರೀನ್ ಪ್ಲೇ ಮಾಡೋರು, ಒಳ್ಳೆ ಇದಿದ್ರೇ ಆಮೇಲೆ ಎಲ್ಲ ನಾವುಗಳು. ಎಲ್ಲ ರೈಟ್ರ್ ಪರವಾಗಿ ಅವನನ್ನು ಸ್ಟೇಜಿಗೆ ಕರೆದು ನನಗೆ ಅವನು ತುಂಬ ಆತ್ಮೀಯ ಕೂಡ, ಅವನಿಂದನೇ ಎಲ್ಲ ಸಾಧ್ಯ ಆಗಿತ್ತು. Thank you so much ಅವನಿಗೆ. ಇಂಡಸ್ಟ್ರಿಯಲ್ಲಿರೋ ಎಲ್ಲ ಬರಹಗಾರರಿಗೂ ನನ್ನ ಕಡೆಯಿಂದ ಕೋಟಿ ಕೋಟಿ ನಮನ. ಅವರಿಗೆ ಇನ್ನೂ ದೊಡ್ಡ ಮಟ್ಟದ ಗುರುತುವಿಕೆ ಏನಿದೆ ಅದು ಗುರುತಿಸ್ಕೊಳ್ಳೋದು, ಅದು ಸಿಗಬೇಕು ಅವರಿಗೆ. ಅವ್ರಿಗೆ ಒಂದು ಸ್ಕ್ರೀನ್ ಸ್ಪೇಸ್ ಅಂತ ಬೇಕು. ಮರ್ಜಾಗ್ಬಿಡ್ತಾರೆ ಅವರು. ಬರೆದ್ರು ಹೋದರು, ಡೈರೆಕ್ಟ್ರು, ಪ್ರೊಡ್ಯೂಸರು, ಆರ್ಟಿಸ್ಟ್ ಇಷ್ಟೇ ಕಾಣ್ತೀವಿ, ಸ್ಕ್ರಿಪ್ಟ್ ರೈಟ್ರು ಕಾಣಿಸೋದೇ ಇಲ್ಲ ನೋಡಿ ಅಲ್ವಾ? ಅವರಿಗೆ ದೊಡ್ಡ ಮಟ್ಟದ ಹೆಸರು ಸಿಗಬೇಕದು.
ಸರ್, 8 ತಿಂಗಳಲ್ಲಿ 150 ಸ್ಕಿಟ್ ಅಂದ್ರೆ ಮೋಸ್ಟ್ಲಿ 150 ಪಾತ್ರಗಳನ್ನೇ ನೀವು ಜೀವಿಸಿರ್ತೀರಿ.
ಹೌದು ಹೌದು.
ಸೊ ಅಷ್ಟು ಪಾತ್ರಗಳಲ್ಲಿ ಈಗ ಕೆಲವು ನಿರ್ದೇಶಕರು ಈ ಪಾತ್ರ ಇವನಿಗೆ ಸೂಟು ಅಂತ ನೀವು ಸಿನಿಮಾಗೂ ಸೆಲೆಕ್ಟ್ ಮಾಡ್ಕೊಳ್ಬೋದು ನಿಮ್ಮನ್ನ.
ಹ್ಞೂ ಹ್ಞೂ ಹ್ಞೂ
ಸೊ ಈ ರಿಯಾಲಿಟಿ ಶೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದು?
ಸೊ ರಿಯಾಲಿಟಿ ಶೋ ಅಭಿಪ್ರಾಯ ಏನು ಹೇಳೋದು, ಈಗ ನಾನೇ ಬೆಸ್ಟ್ ಎಕ್ಸಾಂಪಲ್. ಇಂತಹದೊಂದು ರಿಯಾಲಿಟಿ ಶೋ ಇಲ್ಲ ಅಂದಿದ್ರೆ huli karthik ಇವತ್ತು ಯಾರಿಗೂ ಕಾಣಿಸ್ತಾ ಇರಲಿಲ್ಲ, ನಾವು ಊರಲ್ಲೇ ಇರ್ತಿದ್ವಿ. ಸೊ ನನಗೆ ಸೋಷಿಯಲ್ ಮೀಡಿಯಾಕ್ಕೆಲ್ಲ ಬರ್ತಿದ್ನೋ ಇಲ್ಲೋ ನನಗೂ ಗೊತ್ತಿಲ್ಲ, ಬಟ್ ಇಷ್ಟು ದೊಡ್ಡ ವೇದಿಕೆ ಸಿಕ್ಕಿರೋದೇ, ವೇದಿಕೆ ಸಿಕ್ಕಿ ಇಷ್ಟು ದೊಡ್ಡ ಮಟ್ಟದ ಬೆಳವಣಿಗೆ ಆಗಿರೋದು ರಿಯಾಲಿಟಿ ಶೋ ಇಂದನೇ. ಇಲ್ಲಿ ತುಂಬ ದೊಡ್ಡ ಪ್ರಪಂಚ, ಬಟ್ ಈ ಶೋಗೆ ಬೇಕಾಗಿರೋದು 10ರಿಂದ 15 ಜನ. ಆ 15 ಜನಕ್ಕೆ ಬಿಟ್ಟು ಇನ್ನೆಲ್ಲ ಆಡಿಷನ್ ಕೊಟ್ಟವ್ರಿಗೆ ಬೇಜಾರಾಗುತ್ತೆ, ಸ್ವಾಭಾವಿಕ ಅದು. ಮತ್ತೆ ಟ್ರೈ ಮಾಡ್ತಾನೆ ಇರಬೇಕು, ಯಾರು ಬೆಸ್ಟು ಅವ್ರು ಸೆಲೆಕ್ಟ್ ಆಗ್ತಾರೆ ಅಷ್ಟೆ.
ಈಗ ನೀವು ಗೆಲ್ಲಿಲ್ಲ ಅಂದ್ರೆ ಪರ್ಟಿಕ್ಯುಲರ್ ಆಗಿ ಇವರೇ ಗೆಲ್ಲಬೇಕಾಗಿತ್ತು ಅನ್ನೋದಾದ್ರೆ ಯಾರು? ಮತ್ತೆ ರನ್ನರ್ ಅಪ್ ಬಗ್ಗೆ ಏನ್ ಹೇಳ್ತೀರಾ ಮಾನ್ಸ?
ರನ್ನರ್ ಆಫ್ ಮಾನಸ ಅದು ವರ್ತ್ ಅದು. ಅವು ನಾನ್ ಆರ್ಟಿಸ್ಟಲ್ಲಿ ಅವಳು ತುಂಬ ಥರದ ಪಾತ್ರಗಳನ್ನು ಮಾಡಿದ್ದಾಳೆ, ತುಂಬ ಚೆನ್ನಾಗಿ ಕೂಡ ಮಾಡಿದ್ದಾಳೆ, ಅವಳಿಗೆ ಆ ಕೆಪಾಸಿಟಿ ಇದೆ. ಇದ್ರ ನನಗೆ ಸಿಕ್ಕಿಲ್ಲ ಅಂದಿದ್ರೆ ನನಗೆ ಇಬ್ಬರು ಒಂದು ರಾಘುಗೆ ಸಿಗಬೇಕಿತ್ತು, ನನ್ನ ಮಂಜು ಪಾವಗಡ, ಚಿಲ್ಲರ್ ಮಂಜು, ಮೂರು ಜನ.
ಓಕೆ, ಮೂರು ಜನ. ಓಕೆ
ಇವ್ರು ಮೂರು ಜನದಲ್ಲಿ ಈಗ ನಮ್ದೆಲ್ಲ ಒಂದೇ ಕೆಪಾಸಿಟಿ, ಅದು ತೂಕ ಹಾಕೋಕ್ಕಾಗಲ್ಲ ಯಾರಿಗೂ ತೂಕ ಹಾಕಿ.
ಓಕೆ
ಇವತ್ತು ನನಗೆ ಬಂದಿದ್ದ ನನ್ನ ಹೆಸರು ನನ್ನ ಹಣೆಯಲ್ಲಿ ಇತ್ತು ಅಷ್ಟೇ ಬಂದಿದೆ, ಬಟ್ ಎಲ್ಲರೂ ಈಕ್ವಲ್ ಆರ್ಟಿಸ್ಟ್.
ಸರ್, ಈ ಅದೇ ಶೋಗಳಲ್ಲಿ, ರಿಯಾಲಿಟಿ ಶೋಗಳಲ್ಲಿ ಇದ್ದವರು ಬಿಗ್ ಬಾಸ್ಗೆ ಹೋಗೋದು ಸರ್ವೇ ಸಾಮಾನ್ಯ. ನನ್ನ ಪ್ರಶ್ನೆನೂ ಅದೇ, ಬಿಗ್ ಬಾಸ್ ಇಂದ ಕಾಲ್ ಬಂದಿತ್ತಾ ಅಥವಾ ಬಿಗ್ ಬಾಸ್ಗೆ ಹೋಗಬೇಕು ಅನ್ನೋ ಥರದ ಆಸೆಗಳು ಯಾವತ್ತಿಂದ ಇಟ್ಕೊಂಡಿದ್ದೀರಾ? ಯಾವತ್ತಾದ್ರೂ ಮೈಂಡಿಗೆ ಬಂದಿದೆಯಾ ನಾನು ಹೋಗಬೇಕು ಅನ್ನೋಂಥದ್ದು?
ನಾನೇನಾದರೂ ಆಸೆ ಇಟ್ಕೊಂಡ್ರೆ ಅದು ಯಾವುದೂ ಆಗಲ್ಲ.
Okay
so ನಾನು ಯಾವ ಆಸೆಗಳನ್ನು ಇಟ್ಕೊಳಲ್ಲ. ನಾನು ದೇವ್ರ ಹತ್ರ ಹೋಗಿನೂ ಏನೂ ಕೇಳಲ್ಲ. ದಿನ ಪೂಜೆ ಮಾಡ್ತೀನಿ, ನಿಂಗೆ ಏನಂತ ಗೊತ್ತಲ್ಲ ಅಷ್ಟು ಮಾಡಪ್ಪ ಅಂತೀನಿ.
okay
ಅದನ್ನೇನು ಬ್ಯಾಲೆನ್ಸ್ ಇಟ್ಕೊಬೇಡ, ನೀನು ಏನೇನು ಮಾಡಿಸ್ಬೇಕೋ ಮಾಡಿಸು ಅಂತೀನಿ. ಬಿಗ್ ಬಾಸ್ದು ಹಂಗೆ, ನಾನು ಹೋಗಬೇಕು ಅಂತ ಕನಸು ಕಂಡಿಲ್ಲ. ಅಲ್ಲಿಂದ ಬಂದು ಅಕಸ್ಮಾತ್ ಕಾಲ್ ಬಂದರೆ 100% ಹೋಗ್ತೀನಿ.
okay
ಎಲ್ಲ ನಾನು ಇರೋದೇ ಎಂಟರ್ಟೈನ್ ಮಾಡೋಕ್ಕೆ. ಅದು ಬಿಗ್ ಬಾಸ್ ಆದರೂ ಓಕೆ, ಗಿಚ್ಚಿ ಗಿಲಿ ಗಿಲಿ ಆದರೂ ಓಕೆ, ನಾಳೆ ನಿಮ್ಮ ನ್ಯೂಸ್ ಚಾನಲ್ ಒಂದು ಕೆಲಸ ಕೊಟ್ಟು ಕರೆದ್ರು ಓಕೆ, ನಮಗೇನು ಸಮಸ್ಯೆ ಇಲ್ಲ.
okay. ಫೈನಲಿ ಎಂಟರ್ಟೈನ್ಮೆಂಟ್ ಮಾಡಬೇಕು, ಎಂಟರ್ಟೈನ್.
ಅಷ್ಟೇ, ಎಂಟರ್ಟೈನ್ ಮಾಡ್ಬೇಕು ಅಷ್ಟೇ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.